ಇಪ್ಪತ್ತೈದು ಲಕ್ಷ ಹಾಕಿದ್ರೆ ಮುಂದೆ ಐವತ್ತು ಲಕ್ಷ ತಗೋತೀರಾ. ಬಂಗಾರದಂತ ಜಾಗ ಸರ್, ಬಿಟ್ರೆ ಯಾವುದೇ ಕಾರಣಕ್ಕೂ ಮುಂದೆ ಸಿಗಲ್ಲ ಸರ್. ಸರ್ ನೀವು ಮೆಜೆಸ್ಟಿಕ್ ಇಂದ ಟೂ ಫಿಫ್ಟಿ ಏಟ್ ಬಸ್ ಹತ್ತಿದ್ರೆ ನಮ್ಮ ಲೇಔಟ್ ಹತ್ರಕ್ಕೆ ಬಂದ್ಬಿಡ್ತೀರಾ ಸರ್. ನಮ್ಮ ಲೇಔಟ್ ಅಲ್ಲಿ ಸೈಟ್ ತೊಗೊಂಡ್ರೆ ನಿಮಗೆ full security, attach to police layout, ಸುತ್ತಕ್ಕೂ ಕಾಂಪೌಂಡು. ನಮ್ಮ ಲೇಔಟಲ್ಲಿ ಕೂಡ ಹದಿನೈದು ಜನ ಪೊಲೀಸರಿಗೆ ಸೈಟ್ ಕೊಟ್ಟಿದ್ದೀನಿ ಸರ್. ನಮ್ಮ ಲೇಔಟಲ್ಲಿ ಇವತ್ತು ನೀವು ಕಷ್ಟಪಟ್ಟು ಸೈಟ್ ತೊಗೊಳ್ಳಿ ಸರ್, ಮುಂದೆ ನೀವು ಕಷ್ಟ ಅಂದಾಗ ಈ ಸೈಟ್ ನಿಮ್ಮ ಜೊತೆಲಿರುತ್ತೆ. ಇಂಡಿವಿಜುವಲ್ ವಾಟರ್ ಕನೆಕ್ಷನ್ ಆಗಿರ್ಬೋದು, ಸ್ಯಾನಿಟರಿ ಕನೆಕ್ಷನ್ ಆಗಿರ್ಬೋದು, ಎಲೆಕ್ಟ್ರಿಕ್ ಪೋಲ್ ಆಗಿರ್ಬೋದು, ಲೈನ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ರೆಡಿ ಇದೆ. ನನ್ನ ಹೆಸರು ನವೀನ್ ಅಂತ, Hasanamba Developers ಆ್ಯಂಡ್ ಪ್ರಮೋಟರ್ಸ್ನ ಪ್ರೊಪ್ರೈಟ್ರು. ಸುಮಾರು ಒಂದು ಎಂಟು ವರ್ಷಗಳಿಂದ ನಮ್ಮ ಕಂಪ್ನೀಲಿ ಹಲವಾರು ಕಸ್ಟಮರ್ಗಳಿಗೆ ಸೈಟ್ಗಳನ್ನ ಕೊಡ್ತಾನೆ ಬರ್ತಾ ಇದ್ವಿ. ನಮ್ಮ ಕಂಪ್ನಿ ಸ್ಥಾಪನೆ ಮಾಡಿದ ಉದ್ದೇಶ ಬಂದು ನಾವು ಯಾರು ಬೆಂಗಳೂರಲ್ಲಿ ಸೈಟ್ ತೊಗೊಳಕ್ಕಾಗಲ್ಲ ಅಂತ ಅಂದ್ಕೊಂಡಿರ್ತಾರೆ ಅಂಥವ್ರಿಗೆ ಸೈಟ್ ಕೊಡೋಣ ಅಂತ ಹೇಳ್ಬಿಟ್ಟು ನಾವು ಕಂಪ್ನಿನ ಸ್ಟಾರ್ಟ್ ಮಾಡಿದ್ವಿ. ಈ ಪ್ರೆಸೆಂಟ್ ನಾವು ಬಂದಿರೋಂಥ ಜಾಗದ ಹೆಸರು ಬಂದ್ಬಿಟ್ಟು ಅರ್ಶಿನಕುಂಟೆ ಅಂತ. ಟೋಟಲ್ ಒಂದು ನೂರ ಎಪ್ಪತ್ತು ಸೈಟ್ಸ್ಗಳಿದೆ. ಎಲ್ಲ ರೀತಿ ಡೆವಲಪ್ಮೆಂಟ್ಸ್ ಕೂಡ ಕಂಪ್ಲೀಟ್ ಮಾಡಿದ್ದೀವಿ. ಚೆನ್ನಾಗಿ ಮೂವ್ಮೆಂಟ್ ಕೂಡ ಆಗ್ತಾ ಇದೆ. ಮತ್ತು ನಿಮಗೆ ಮನೆ ಕಟ್ಕೊಳ್ಳೋಕ್ಕಾಗಿರ್ಬೋದು ಮತ್ತು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಿರ್ಬೋದು, ಎರಡಕ್ಕೂ ಕೂಡ ಸೂಟಬಲ್ ಆಗಿರೋಂಥ ಜಾಗ. ನೋಡಿ ಏನು ಲೇಔಟ್ ಮಾಡಿದ್ವಿ, ಇದ್ರ ಡಾಕ್ಯುಮೆಂಟ್ ಒಂದು ಸೆಟ್ ಆಫ್ ಡಾಕ್ಯುಮೆಂಟ್ನ ರೆಡಿ ಮಾಡಿರ್ತೀವಿ. ಬನ್ನಿ ನೀವು ಪ್ರಾಪರ್ಟಿ ನೋಡಿ, ನಿಮಗೆ ಜಾಗ ಇಷ್ಟ ಆಯಿತಾ, ನಿಮ್ಗೆ ಯಾವ ಸೈಟ್ ಓಕೆ ಆಗುತ್ತೆ ಅದು ನೀವು ಬ್ಲಾಕಿಂಗ್ ಮಾಡ್ಕೊಳ್ಳಿ. ಬ್ಲಾಕಿಂಗ್ ಮಾಡ್ಕೊಂಡು ಡಾಕ್ಯುಮೆಂಟ್ ತೊಗೊಂಡೋಗಿ, ಡಾಕ್ಯುಮೆಂಟ್ ಕಂಪ್ಲೀಟ್ ಲೀಗಲ್ ಮಾಡಿಸ್ಕೊಳ್ಳಿ. ನಿಮಗೆ ಡಾಕ್ಯುಮೆಂಟ್ ಓಕೆ ಆಯಿತು ಅಂದ್ರೆ ಬಂದ್ಬಿಟ್ಟು ನೆಕ್ಸ್ಟ್ ಬುಕ್ಕಿಂಗ್ ಆಗಿರ್ಬೋದು, ಅಗ್ರಿಮೆಂಟ್ ಆಗಿರ್ಬೋದು, ರಿಜಿಸ್ಟ್ರೇಷನ್ ಆಗಿರ್ಬೋದು, ನೆಕ್ಸ್ಟ್ ಪ್ರೊಸೆಸ್ನ ನೀವು ಮೂವ್ ಮಾಡ್ಕೊಬೋದು. ಮತ್ತು ಏನಾಗುತ್ತೆ ನೋಡಿ, ಇವಾಗ ಏನು ನಾವೇ ಪರ್ಚೇಸ್ ಮಾಡಿ ಮಾಡ್ತಾ ಇರೋದ್ರಿಂದ ಗ್ರಾಹಕರಿಗೆ ಒಂದು ಬೆನಿಫಿಟ್ ಏನು ಅಂದರೆ ನಿಮಗೆ ಒಂದು ಮಾರ್ಜಿನ್ ಅಂತ ಆಗಿರ್ಬೋದು ಮತ್ತು ಒಂದು ರೇಟ್ ಅಂತ ಆಗಿರ್ಬೋದು ಅತಿ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದೀವಿ. ಯಾಕೆಂದರೆ ನೆಕ್ಸ್ಟು ನಮ್ಮ ಬಿಟ್ಟರೆ ನೆಕ್ಸ್ಟ್ ಡೈರೆಕ್ಟ್ ಕಸ್ಟಮರೇ. ಸೊ ಹಂಗಾಗಿ ನಾವೇ ಮಾರ್ಕೆಟಿಂಗ್ ಮಾಡ್ತಿರೋದ್ರಿಂದ ನಿಮ್ಗೆ ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಸೈಟ್ ಸಿಗ್ತಾ ಇದೆ. ಮೇನ್ ರೋಡ್ ಬಂದ್ಬಿಟ್ಟು ಫಾರ್ಟಿ ಫೀಟ್ ರೋಡ್ ಬರುತ್ತೆ ನಿಮಗೆ. ಆ ಮೇನ್ ರೋಡ್ ಬಂದ್ಬಿಟ್ಟು ನಿಮಗೆ ಏಯ್ಟಿ ಫೀಟ್ ರೋಡ್ ಬರುತ್ತೆ. ನಿಮಗೆಲ್ಲ ಸಬ್ ರೋಡ್ ಬಂದ್ಬಿಟ್ಟು ತರ್ಟಿ ಫೀಟ್ ರೋಡ್ ಮಾಡಿದ್ದೀವಿ. ಓಕೆ, ನಮ್ಮೆಲ್ಲ ಸರ್ ಒಂದು ಮನೆ ಕಟ್ಟೋಕ್ಕೆ ಒಂದು ಮೂಲಭೂತ ಸೌಕರ್ಯಗಳಂತ ನಾವೇನೇನು ಕರಿತೀವಿ, ಇಂಡಿವಿಜುವಲ್ ವಾಟರ್ ಕನೆಕ್ಷನ್ ಆಗಿರ್ಬೋದು, ಸ್ಯಾನಿಟರಿ ಕನೆಕ್ಷನ್ ಆಗಿರ್ಬೋದು, ಎಲೆಕ್ಟ್ರಿಕ್ ಪೋಲ್ ಆಗಿರ್ಬೋದು, ಲೈನ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ರೆಡಿ ಇದೆ. ಗ್ರಾಹಕರು ಬಂದ್ಬಿಟ್ಟು ಏನಾದರೂ ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಮಾಡ್ಕೋತಾರೆ ಅಂದ್ರೂ ಕೂಡ ಇಮಿಡಿಯೇಟ್ ಮನೆ ಕಟ್ಕೊಬೋದು. ಇಲ್ಲ ಸರ್, ನಾನು ಇವತ್ತು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಇನ್ನು ಫ್ಯೂಚರ್ಗೆ ನಾನು ರಿಟರ್ನ್ಸಿಗೆ ಏನಾದ್ರೂ ಒಂದು ನನಗೆ ರೇಟ್ ಏನಾದ್ರು ಜಾಸ್ತಿ ಆಗುತ್ತೆ ಅಂದರೆ ಸರ್ ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಆಗುತ್ತೆ. ನೀವು ಈ ಕಡೆ ಹೋದರೆ ನಿಮಗೆ ಎನ್ ಎಚ್ ಹೈವೇ ಬಂದ್ಬಿಟ್ಟು ಜಸ್ಟ್ ಒನ್ ಪಾಯಿಂಟ್ ಟೂ ಕಿಲೋಮೀಟರ್ಸಲ್ಲಿ ಬರುತ್ತೆ. ನಮ್ಮ ಲೇಔಟ್ ರೋಡಲ್ಲಿ ಏನು ಏಯ್ಟಿ ಫೀಟ್ ರೋಡ್ ಅಂತ ಹೇಳ್ತೀವಿ, ನೀವು ಇದೇ ರೋಡಲ್ಲಿ ಸ್ಟ್ರೈಟ್ ಮುಂದೆ ಹೋದರೆ ನಿಮಗೆ ಸೊಂಡೆಕೊಪ್ಪ ರೋಡ್ ಜಸ್ಟ್ ಒನ್ ಕಿಲೋಮೀಟರ್ ಬರುತ್ತೆ. ಆಮೇಲೆ ಸರೌಂಡಿಂಗ್ ಸರ್ ಡೆವಲಪ್ಮೆಂಟು ಅರ್ಶಿನಕುಂಟೆ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು. ನೆಲಮಂಗಲದಲ್ಲಿ ಅರ್ಶಿನಕುಂಟೆ ಜಾಗ ಉಂಟು ಎಲ್ಲರಿಗೂ ಫಿಮಿಲರ್. ಯಾವ ಥರ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ಬಿಫೋರ್ ಯಾವ ಥರ ಇತ್ತು, ಇವತ್ತು ಇವಾಗ ಯಾವ ಥರ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ಏನು ರೇಟ್ ಇದೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಸರ್. ಆಮೇಲೆ ಹೈವೇ ನಿಯರು ಸರ್, ಓಕೆನಾ. ಸೊ ನೀವು ಒಂದೊಂದು ರೋಡಲ್ಲಿ ಬಂದರೂ ನಿಮಗೆ one point two, one point three, one point four, one point five ಆ ಥರ ಅಷ್ಟೇ. ನಿಮಗೆ ಜಾಸ್ತಿ ಏನು ನಿಮಗೆ ಡಿಸ್ಟೆನ್ಸ್ ಅಂತೂ ಇಲ್ಲ. ಹೈವೇಯಿಂದ ತುಂಬ ನಿಯರ್ ಆಗಿದೆ ಮತ್ತು ಸರೌಂಡಿಂಗ್ಸ್ ನಿಮ್ಗೆ ಕಂಪ್ಲೀಟ್ ಮನೆಗಳಾಗಿದೆ. ಬಟ್ ಆ ಅಮೌಂಟ್ನ ಏನು ಮಾಡಬೇಕು ಅಂತ ಗೊತ್ತಿರಲ್ಲ, ಯಾವ್ದಾದ್ರು ಒಂದು ಬಿಸ್ನೆಸ್ ಮಾಡಬೇಕು, ಮತ್ತೊಂದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ತುಂಬ ಜನ ಸರ್ಚ್ ಮಾಡ್ತಾ ಇರ್ತಾರೆ. ಅಂಥರೆಲ್ಲ ಬಂದ್ಬಿಟ್ಟು ನೀವು ಇನ್ವೆಸ್ಟ್ಮೆಂಟ್ ಅಂತ ಮಾಡಿದ್ರೆ ಸರ್ ನಿಮಗೆ ಟೂ ಇಯರ್ಸಿಗೆ ಒನ್ ಟು ಡಬಲು ನಿಮಗೆ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರು ನಿಮಗೆ ಸಿಗಲ್ಲ. ಓಕೆನಾ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹೆಸರು ನಿಮ್ಮ ಜಾಗನೇ ಇರ್ತದೆ, ನಿಮಗೊಂದು ಸೇಫ್ಟಿ ಆದಂಗೂ ಇರ್ತದೆ, ನಿಮಗೆ ಒನ್ ಟು ಡಬಲ್ ರಿಟರ್ನ್ಸು ಕೂಡ ನಿಮಗೆ ಸಿಗುತ್ತೆ. ಅರ್ಶಿನಕುಂಟೆಲೇ ಇರೋಂಥ ಜಾಗ ಇದು. ನೀವು ಎನ್ ಎಚ್ ಹೈವೇಯಿಂದ ಬಂದರೆ ವಿಶ್ವಶಾಂತಿ ಆಶ್ರಮದಿಂದ ನೀವು ಲೆಫ್ಟ್ ತೊಗೊಂಡ್ರೆ ಡೈರೆಕ್ಟ್ ನಮ್ಮ ಲೇಔಟಿಗೆ ಜಸ್ಟ್ ನೀವು ಒನ್ ಪಾಯಿಂಟ್ ಟೂ ಕಿಲೋಮೀಟರ್ಸಲ್ಲಿ ಬಂದ್ಬಿಡ್ತೀರಾ. ಸೊಂಡೆಕೊಪ್ಪ ಸರ್ಕಲಿಂದಲೂ ಕೂಡ ನಮ್ಮ ಲೇಔಟಿಗೆ ಬರ್ಬೋದು. ಯಾಕೆಂದರೆ ಸೊಂಡೆಕೊಪ್ಪ ರೋಡಿಗೆ ನಮ್ಮ ಲೇಔಟಿಂದ ಡೈರೆಕ್ಟ್ ನಿಮಗೆ ಏಯ್ಟಿ ಫೀಟ್ ರೋಡ್ ಕನೆಕ್ಟಿವಿಟಿ ಆಗುತ್ತೆ. ಮತ್ತು ತುಂಬ ನಿಯರಾಗಿ ಇರೋಂಥ ಜಾಗ, ಹೈವೇಗೆ ತುಂಬ ನಿಯರಾಗಿ ಒಂದು ಕಮ್ಮಿ ಬಜೆಟಲ್ಲಿ ಕೊಡ್ತಾ ಇರೋಂಥ ಜಾಗ ಸರ್. ನೆಲಮಂಗಲ ನಗರಸಭೆ ಲಿಮಿಟ್ಸಿಗೆ ಬರೋಂಥ ಜಾಗ ನಿಮಗೆ ಡಿ ಸಿ ಕನ್ವರ್ಷನ್ ಪ್ರಾಪರ್ಟಿ ಬರುತ್ತೆ ಸರ್. ನಮ್ಮಲ್ಲಿ ನಾವು ಜಾಸ್ತಿ ಏನು ಕೊಟ್ಟು ಮಾಡಿಲ್ಲ ಸರ್. ಟ್ವೆಂಟಿ ತರ್ಟಿ ಬಂದ್ಬಿಟ್ಟು ನಿಮಗೆ ಹನ್ನೆರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಆಗುತ್ತೆ. ನಿಮಗೆ ಟ್ವೆಂಟಿ ಫಾರ್ಟಿಗೆ ಹೋಗ್ತೀರಾ ಹದಿನಾರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಆಗುತ್ತೆ. ಇಲ್ಲ ತರ್ಟಿ ಫಾರ್ಟಿಗೆ ಹೋಗ್ತೀರಾ ನಿಮಗೆ ಇಪ್ಪತ್ತೈದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ ಸರ್. ನಾನು ಹೇಳ್ತಾ ಇರೋದು ಏನಂದರೆ ಸರ್, ಈ ರೇಟು ಬಂದ್ಬಿಟ್ಟು ನಮ್ಮ ಡೆವಲಪರ್ ಪ್ರೈಸು. ನೀವು ಸುತ್ತಮುತ್ತ ವಿಚಾರಿಸ್ಕೊಂಡು ಬಂದ್ರೂ ಕೂಡ ಕಡಿಮೆ ಬೆಲೆಯಲ್ಲಿ ನಿಮಗೆ ಒಳ್ಳೆ ಪ್ರಾಪರ್ಟಿ, ನಿಮಗೆ ಡಿ ಸಿ ಕನ್ವರ್ಷನ್ ಪ್ರಾಪರ್ಟಿನ ಆ ಪ್ರೈಸಲ್ಲಿ ಕೊಡ್ತಿರೋದು ನಿಮಗೆ Hasanamba developers and promoters ಮಾತ್ರ. ಸ್ಪಾಟಲ್ಲಿ ಅಡ್ವಾನ್ಸ್ ಮಾಡ್ಕೋತೀನಿ, ಸ್ಪಾಟಲ್ಲಿ ಬ್ಲಾಕಿಂಗ್ ಮಾಡ್ಕೋತೀನಿ, ಬುಕ್ಕಿಂಗ್ ಮಾಡ್ಕೋತೀನಿ ಅಂದರೆ ಸರ್ ಟ್ವೆಂಟಿ ತರ್ಟಿ ಸೈಟಿಗೆ ಅರವತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದೀನಿ. ತರ್ಟಿ ಫಾರ್ಟಿ ಸೈಟಿಗೆ ನಿಮಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಇರುತ್ತೆ ಸರ್. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಫೋನ್ ಮಾಡಿದ್ರೆ ನಮ್ಮ ಎಂಪ್ಲಾಯೀಸ್ಗಳು ನಿಮಗೆ ರಿಸೀವ್ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ನಮ್ಮ ಜಾಗ ಎಲ್ಲಿ ಬರುತ್ತೆ, ಯಾವ ಥರ ಪ್ರೈಸ್ ಇದೆ, ನಿಮಗೆ ನೆಕ್ಸ್ಟ್ ಆಪ್ಷನ್ ಯಾವ ಥರ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಸರ್. ನೀವು ಏನಾದರೂ ನಮ್ಮ ಆಫೀಸ್ ಹತ್ರ ಬಂದರೆ ಇನ್ನೊಂದ್ಸಲಿ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟು ನಮ್ಮ ಕಡೆಯಿಂದಲೇ ನಿಮಗೆ ಫ್ರೀ ಸೈಟ್ ವಿಸಿಟಿಗೆ ಕರ್ಕೊಂಬರ್ತೀವಿ. ನಿಮಗೆ ಲೋನ್ ಬೇಕಾ ಮಾಡಿಸ್ಕೊಡ್ತೀವಿ, ಇಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಟೈಮ್ ಬೇಕಾ ಅದ್ರೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀವಿ. ಇಲ್ಲ ಸರ್ ನನ್ನ ಹತ್ರ ಒಂದು seventy percent eighty percent amount ready ಇದೆ, ರಿಜಿಸ್ಟರ್ ಮಾಡಿಕೊಡಿ, ಮಿಕ್ಕಿದ ಒಂದು ಟೂ ಮಂತ್ಸು ತ್ರೀ ಮಂತ್ಸಲ್ಲಿ ಕೊಡ್ತೀನಿ ಅಂತೀರಾ ಸರ್, ಎಲ್ಲದಕ್ಕೂ ರೆಡಿ ಸರ್. ನಾವು ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ, ಅವ್ರಿಗೆ ಅನುಕೂಲ ಆಗೋ ಥರ ನಿಮಗೆ ಯಾವ ಥರ ಬೇಕು ಅಂದ್ರೆ ನಾವು ಮಾಡಿಕೊಡ್ತೀವಿ ಸರ್. ನಮ್ಮಲ್ಲಿ ಇನ್ನೂ ಅತಿ ಕಡಿಮೆ ಬೆಲೆಯಲ್ಲಿ ಸೈಟ್ ಕೂಡ ಸಿಗುತ್ತೆ ಸರ್. ಟ್ವೆಂಟಿ ತರ್ಟಿ ಬಂದ್ಬಿಟ್ಟು ಆರೂವರೆ ಲಕ್ಷ ಸರ್, ತರ್ಟಿ ಫಾರ್ಟಿ ಬಂದ್ಬಿಟ್ಟು ಹದಿಮೂರು ಲಕ್ಷ ಸರ್. ಅದರಲ್ಲೂ ಕೂಡ D C conversion property sir, ಬೇರೆ ಎಲ್ಲೂ ಅಲ್ಲ ಸರ್. ಸೊಂಡೆಕೊಪ್ಪದ ಹತ್ರ ನಿಮಗೆ ಸೊಂಡೆಕೊಪ್ಪದಿಂದ just one and half kilometre ಆಗುತ್ತೆ, ಬೋರ್ಮನಹಳ್ಳಿ ವಿಲೇಜಲ್ಲಿ ಬರುತ್ತೆ ಸರ್. ಅಲ್ಲಿ ಕೂಡ ಕಂಪ್ಲೀಟ್ ಡೆವಲಪ್ಮೆಂಟ್ಸ್ ಮಾಡಿದ್ವಿ. ಇಂಡಿವಿಜುವಲ್ ವಾಟರ್ ಕನೆಕ್ಷನ್ ಆಗಿದೆ, ಸ್ಯಾನಿಟರಿ ಕಲೆಕ್ಷನ್ ಆಗಿದೆ, ಎಲೆಕ್ಟ್ರಿಕಲ್ ಪೋಲ್ ಆಗಿದೆ, ಎಲೆಕ್ಟ್ರಿಕಲ್ ಲೈನ್ ಆಗಿದೆ ಸರ್, ಟಾರ್ ರೋಡ್ ಆಗಿದೆ. ಕಂಪ್ಲೀಟ್ ನಿಮಗೆ ಗೇಟೆಡ್ ಕಮ್ಯುನಿಟಿ ಕೊಟ್ಟು ಕೊಟ್ಟಿದ್ದೀವಿ ಸರ್. ಇನ್ ಕೇಸ್ ನಿಮಗೆ ಬ್ಯಾಂಕ್ ಲೋನ್ ಬೇಕು ಅಂದ್ರೆ ಕೂಡ ಅದರಲ್ಲೂ ಕೂಡ ಲೋನ್ ಮಾಡ್ಕೊಡ್ತೀವಿ ಸರ್. ತುಂಬ ಚೆನ್ನಾಗಿದೆ ಸರ್. ಆರೂವರೆ ಲಕ್ಷಕ್ಕೆ ಡಿ ಸಿ ಕನ್ವರ್ಷನ್ ಪ್ರಾಪರ್ಟಿ ನಿಮಗೆ ಎಲ್ಲೂ ಸಿಗಲ್ಲ. ಒಂದು ಸಲ ಬಂದ್ಬಿಟ್ಟು ಅದು ಲೊಕೇಶನ್ ನಿಮ್ಗೆ ಇಷ್ಟ ಆಯಿತು ಅಂದರೆ ನೋಡಿ, ನೀವು ಅಲ್ಲೂ ಮೂವ್ ಆನ್ ಮಾಡ್ಕೊಬೋದು. ಬಂಗಾರದಂಥ ಜಾಗ ಸರ್, ಬಿಟ್ಟರೆ ಯಾವುದೇ ಕಾರಣಕ್ಕೂ ಮುಂದೆ ಸಿಗಲ್ಲ ಸರ್.